ಸರ್, ಇಲ್ಲಿ ನೋಡ್ರಿ. ಸರ್, ಇಲ್ಲಿ ನೋಡ್ರಿ. ಹಾಂ ಸರ್.
ಸಾವಧಾನ, ಶುಭಲಗ್ನ ಸಾವಧಾನ, ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ನಾಲ್ಕನೇ ಹಂತದ ಅಡಿಯಲ್ಲಿ ಏನು ರಾಷ್ಟ್ರಧ್ವಜ ಸ್ತಂಭನೆ, ಇವತ್ತು ಇಲ್ಲಿ ಒಂದು ರಾಷ್ಟ್ರಧ್ವಜವನ್ನ ಸುಮಾರು 100 ಫೀಟ್ ಎತ್ತರದ ಒಂದು ರಾಷ್ಟ್ರಧ್ವಜ ಸ್ತಂಭವನ್ನ ಮಾಡಬೇಕು ಅಂತ ಹೇಳಿ, ಮತ್ತು ವಿಶೇಷವಾಗಿ ನಮ್ಮ ಬಸವೇಶ್ವರ ಸರ್ಕಲ್, ಸುಮಾರು ನಮ್ಮ ತಾಯಿಯವರು ಶಾಸಕರಿದ್ದಾಗ ಈ ಬಸವೇಶ್ವರ ಸರ್ಕಲ್ ಅನ್ನು ಉದ್ಘಾಟನೆ ಮಾಡಿದರು. ನಮ್ಮ ತಾಯಿಯವರು ಶಾಸಕರಿದ್ದಾಗ ಈ ಬಸವೇಶ್ವರ ಸರ್ಕಲ್ ಉದ್ಘಾಟನೆ ಆಯಿತು. ತದನಂತರ ಯಾವುದೇ ಅಭಿವೃದ್ಧಿ ಕೆಲಸ ಇಲ್ಲಿ ತೆಗೆದುಕೊಳ್ಳಿರಲಿಲ್ಲ. ಯಾಕಂದ್ರೆ ನಮ್ಮ ಮುಖ್ಯ ರಸ್ತೆ ಏನು ಬೆಂಗಳೂರು ಮತ್ತು ಪುನಾ ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ, ಈ ಹೆದ್ದಾರಿ ಮೇಲೆ ಇರುವಂತ ನಮ್ಮ ಬಸವೇಶ್ವರರ ಒಂದು 12ನೇ ಶತಮಾನದ ಅಣ್ಣ ಬಸವಣ್ಣನವರ ಒಂದು ಪವಿತ್ರವಾದ ಈ ಒಂದು ಏನು ಇವತ್ತು ಮೂರ್ತಿ, ಇದಕ್ಕೆ ಅಲಂಕಾರವನ್ನು ಮಾಡಬೇಕು ಅಂತ ಹೇಳಿ ಹಲವಾರು ಜನ ನನ್ನ ಹತ್ರ ಮನವಿ ಮಾಡಿಕೊಂಡಿದ್ರು. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನನ್ನ ವೈಯಕ್ತಿಕ ವಿಚಾರವಾಗಿ ಒಂದು ರಾಷ್ಟ್ರ ಧ್ವಜ ಸ್ತಂಭವನ್ನು ಕೂಡ ಮಾಡಿದ್ರೆ ರಾಷ್ಟ್ರ ಪ್ರೀತಿಯನ್ನ, ರಾಷ್ಟ್ರ ಭಕ್ತಿಯನ್ನ ಎತ್ತಿ ಹಿಡಿಬೇಕು ಅನ್ನೋದು ಒಂದು ನಮ್ಮೆಲ್ಲರ ಆಸೆ. ಕೇವಲ ಗೊಳ್ಳು ಮಾತಾಡೋದ್ರಿಂದ ರಾಷ್ಟ್ರಭಕ್ತಿಯನ್ನು ತೋರ್ಸಕ್ಕಾಗೋದಿಲ್ಲ, ಅಥವಾ ಧ್ವಜಸ್ತಂಭವನ್ನು ಮಾಡೋದ್ರಿಂದ ರಾಷ್ಟ್ರಭಕ್ತಿಯನ್ನು ತೋರ್ಸಕ್ಕಾಗಿಲ್ಲ. ಆದ್ರೆ ಹೃದಯದ ಆಳದಲ್ಲಿ ಇರುವಂತ ಆ ಧ್ವಜಸ್ತಂಭ ನನ್ನ ಹೃದಯದಲ್ಲಿ ಆಳದಲ್ಲಿ ಇತ್ತು, ಅದನ್ನು ಇವತ್ತು ಕಾರ್ಯರೂಪಕ್ಕೆ ನಾನು ತಂದಿದ್ದೀನಿ ಅನ್ನೋ ಮಾತನ್ನು ಬಹಳ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದು ಅಲ್ಲದೆ ತಮಗೆಲ್ಲ ಗೊತ್ತಿದೆ, ಬಹುದಿನದ ಬೇಡಿಕೆ ನಮ್ಮ ನಗರಕ್ಕೆ ಈಜುಕೊಳ ಆಗಬೇಕು ಅಂತ ಹೇಳಿ, ಬಹುತೇಕ ಇಂಡೋರ್ ಸ್ಟೇಡಿಯಂ ಆಗಬೇಕು, ಒಳಾಂಗಣ ಕ್ರೀಡಾಂಗಣ ಆಗಬೇಕು, ಹೊರ ಒಳಾಂಗಣ ಕ್ರೀಡಾಂಗಣ ಆಗಬೇಕು ಮತ್ತು ಈಜುಕೊಳ ಆಗಬೇಕು. ನಮ್ಮ ಯುವಕರು ಬೆಳೆಯುವಂಥ ನಗರ, ಸುಮಾರು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವಂಥ ನಮ್ಮ ಇಳಕಲ್ ನಗರ. ಇಳಕಲ್ ನಗರದ ಅಭಿವೃದ್ಧಿ ಬಹಳಷ್ಟು ಅವಶ್ಯಕತೆ ಇತ್ತು. ನಮ್ಮ ರಜಾಕ್ ಪಟ್ಗಾರ್ ಅವರು, ಶರಣಪ್ಪನ ಆಮದಾರ್ ಅವರು ಹೇಳಿದ ಹಾಗೆ ಹಲವಾರು ಕಾಮಗಾರಿ ಇವತ್ತು ಪ್ರಾರಂಭ ಇದೆ. ಬಹುತೇಕ ಇಳಕಲ್ ನಗರದಲ್ಲಿ ಇವತ್ತು ಸುಮಾರು ನಮ್ಮ ಶರಣಪ್ಪನವರು ಹೇಳಿದ್ರು 50 ಕೋಟಿಗಿಂತ ಹೆಚ್ಚು ಅಂತೇಳಿ, ಈಗಾಗಲೇ 100 ಕೋಟಿ ದಾಟೈತ್ರಿ. ಇನ್ನೂ ಬರೋದ್ರಿಂದ ನೋಡಿಸ್ತೇನೆ, ಇನ್ನು ಈ ವರ್ಷದಾಗ ಒಂದು 500 ಕೋಟಿ ದಾಟಿಸ್ತೀನಿ. ಅದು ಇಳಕಲ್ಲಿಗೆ ಹೆಚ್ಚಿನ ಒತ್ತನ್ನು ಕೊಡೋದಕ್ಕೆ ನಾನು ಮುಂದಾಗಿದ್ದೇನೆ. ಇಳಕಲನ್ನು ಸುಂದರಗೊಳಿಸಬೇಕು.
ಯಾರೂ ಕೂಡ ಕನಸು ಕಂಡಿದ್ದಿಲ್ಲ. ಕೆಲವಷ್ಟು ವಿಚಾರದಲ್ಲಿ ತಾವು ನೋಡ್ತಾ ಇದ್ರಿ ಬದಲಾವಣೆ, ದಿವಸ ದಿವಸ ಅನೇಕ ಬದಲಾವಣೆಗಳನ್ನು ನಾವು ತಂದಿದ್ದೀವಿ. ನಗರವನ್ನು ಒಂದು ಶಿಸ್ತುವಾದ ಒಂದು ನಗರ ಆಗಬೇಕು, ಆ ಉದ್ದೇಶದಿಂದ ಇವತ್ತು ಸುಮಾರು ಒಂದು 5 ಕೋಟಿ ರೂಪಾಯಿ ನಾವು ಅಲಂಪುರ ಪೇಟೆ ಮತ್ತು ನಮ್ಮ ನಗರಕ್ಕೆ ಸಂಪರ್ಕ ಸೇತುವೆಯನ್ನು ಹಾಕಿದ್ದೀವಿ. 9 ಕೋಟಿ ರೂಪಾಯಿ ಒಂದು ಕೆರೆ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದೀವಿ ಮತ್ತು 10 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕ್ರೀಡಾಂಗಣ ಕೂಡ ಪ್ರಾರಂಭ ಆಗಿದೆ. ಆಮೇಲೆ 1,000 ಬಡವರಿಗೆ ಮನೆಯನ್ನು ತಂದಿದ್ದೀವಿ. ಈಗಾಗಲೇ ಆ ಕಟ್ಟಡ ಕೂಡ ಪ್ರಾರಂಭ ಇದೆ. ಮತ್ತು ಅನೇಕ ಇವತ್ತು ಸುಮಾರು 3 ಕೋಟಿ 37 ಲಕ್ಷ ರೂಪಾಯಿ ಈಜುಗೊಳ್ಳ, ಸುಮಾರು 48 60 ಲಕ್ಷ ರೂಪಾಯಿನ 63 ಲಕ್ಷ ರೂಪಾಯಿದಲ್ಲಿ ಧ್ವಜಸ್ತಂಭ, ಇಲ್ಲಿ ನಮ್ಮ ಬಸವೇಶ್ವರ ಸರ್ಕಲ್ ಏನು ಬ್ಯೂಟಿಫಿಕೇಶನ್ ಮಾಡ್ಬೇಕು, ಅದನ್ನ ಕಾರಂಜಿ ಅದು ಇದು ಮಾಡೋದಕ್ಕೆ ಈಗಾಗಲೇ ಮುಂದಾಗಿದ್ದೀವಿ. ಒಂದು LED screen ಕೂಡ ಹಾಕ್ತಾ ಇದ್ದಾರೆ. ಇನ್ನು ಅನೇಕ ಮತ್ತು ನಗರದ ತುಂಬ ಎಲ್ಲ CCTVಯನ್ನು ಹಾಕ್ಸಿದ್ವಿ. ಸುಮಾರು 18 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಗರ ಸುರಕ್ಷಿತವಾಗಿರಬೇಕು ಕಳ್ಳರಿಂದ, ಅದು ಕೂಡ ಒಬ್ಬ ಜನಪ್ರತಿನಿಧಿಗಳ ಜವಾಬ್ದಾರಿ. ಹಿಂದೆ ನಾವು CCTV ಹಾಕಿದ್ದನ್ನು ಹಿಂದಿನ ಆಡಳಿತ ಮಾಡಿದವರು ಬಂದಿಟ್ಟಿದ್ರಲ್ಲ, ಅಂದ್ರೆ ಅವರ ಕಳ್ಳರಿದ್ರಲ್ಲ, ಆ ಕಳ್ಳತನ ಮುಚ್ಕೊಳ್ಳೋಕೆ ಅವರ ಬಂದಿಟ್ಟಿದ್ರು CCTV police station ಅಂದು ನಗರಸಭೆದು. ಅದಕ್ಕೆ ಮತ್ತೆ 18 ಲಕ್ಷ ರೂಪಾಯಿ ಟೆಂಡರ್ ಮಾಡಿ ಆ 18 ಲಕ್ಷ ರೂಪಾಯಿ ಟೆಂಡರ್ ಅನ್ನ ಮಾಡಿದಂತ ಉದ್ದೇಶ ನಗರ ಸುರಕ್ಷಿತವಾಗಿರ್ಬೇಕಾದ್ರೆ CCTVಯನ್ನು ಅಳವಡಿಸಬೇಕಾಗತ್ತೆ. ಮುಖ್ಯ ಮುಖ್ಯ ರಸ್ತೆಗೆ ಕಳ್ಳರು ಎಲ್ಲಿ ಆಚೆ ಬರ್ತಾರ, ಕಳ್ಳರು ಎಲ್ಲೇ ಹೋಗ್ತಾರ ಅಂದ್ರೆ ಈ ಕಳ್ಳರು ಉಸುರು ಓಡೋಗ್ಬಿಟ್ರೆ ಊರು ಬಿಟ್ಟಿಗೆ. ಯಾಕಂದ್ರೆ ಇಲ್ಲಿ CCTV ಅವು ಇವು ಹಾಕಿದ್ವಲ್ಲ ನಾವು, ಸ್ವಲ್ಪ ನಮ್ಮ ಮಂದಿದ್ದು ಜಾಸ್ತಿ ಉಳು ಆತಲ್ಲ, ಅದಕ್ಕೆ ಊರ ಬಿಟ್ಬಿಟ್ರೆ ಅವರು. ಟೂರಿಂಗ್ ಥಿಯೇಟರ್ ಮಾಡ್ಕೊಂಡ್ರ 6 ತಿಂಗಳಿಗೊಮ್ಮೆ 8 ತಿಂಗಳಿಗೊಮ್ಮೆ ಬರ್ತಾರ ಒಂದಿಷ್ಟು ಮಂದಿ ಮಾಜಿ ಶಾಸಕರು ಇವರೆಲ್ಲ. ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಚಿನ ಮೂರ್ತಿಯನ್ನು ಕೂಡ ಇದೇ ಏಪ್ರಿಲ್ 14 ಅವರ ಜಯಂತ್ಯೋತ್ಸವದ ಅಂಗವಾಗಿ ಬಹುತೇಕ ಮಾನ್ಯ ರಾಜ್ಯದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾರೆ. ಆ ಒಂದು 22 ಲಕ್ಷ ರೂಪಾಯಿ ವೆಚ್ಚದ ಒಂದು ಕಂಚಿನ ಮೂರ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ತಾರೆ ಅನ್ನೋ ಮಾತನ್ನು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೀನಿ.